ಹಾಯ್, ಹಲೋ, ನಮಸ್ಕಾರ ಮಾತ್ರೆಗಳ ಸೊಲ್ಮೆಲು. ಇನಿ ನಮ್ಮ ಊರುಡು ನಡಪುನಂಚಿನ ಆದಿನಾಗ ಬ್ರಹ್ಮ ಮುಗರ್ಕಲ ಹಾಗೂ ಸಹಪರಿವಾರ ದೈವಗಳ ದೇವಸ್ಥಾನಡ್ ನೇಮ ನಡೆಯುವುದುಂಡು. ಮಾಂತ ಭಕ್ತಾದಿಲು ಆಗಮಿಸವನ್ನುಲ್ಲೆರ್.
ಕಡಬ ತಾಲೂಕು ಆಲಂಕಾರು ಗ್ರಾಮದ ಪಾಂಜೋಡಿ ಶ್ರೀ ಆದಿನಾಗಬ್ರಹ್ಮ ಮೊಗೇರ್ಕಳ ದೇವಸ್ಥಾನದ ಇನಿ ನೇಮೋತ್ಸವ ಕೋಡೆರ್ದು ಇನಿ ಮುಟ ನಡತುಂಡು, ಬಾರಿ ಪೊರ್ಲು ನಡತುಂಡು. ಹೆಚ್ಚಿನ ಸಂಖ್ಯೆಡ್ ಜನ ಭಾಗವಹಿಸ್ಯಾರು. ಅಂಚನೆ ಒಂಜಿ ಅನ್ನ ಸಂತರ್ಪಣೆ ಪೂರ ಒಂಜಿ ಬಾರಿ ಪೊರ್ಲುಡು ಆತುಂಡು. ಈ ಮುಪ್ಪ ಮುಪ್ಪತ್ತೈದು ವರ್ಷದ ನೇಮ ನಡತೊಂದಿತ್ತುಂಡು. ಅಪಗ ಚೂರು ಈತ್ ಆಡಂಬರ ಇಜ್ಜಾಂಡ್. ಇತ್ತೆ ಜವನೀರ್ ಮಾತ ಸೇರ್ದ್ ಒಂಜಿ ಬಾರಿ ಗೌಜಿಡ್ ಜವನೀರ್ ಸೇರ್ದ್ ಲಕ್ಕದ್ ಈ ನೇಮನ ಒಂಜಿ ಬಾರಿ ಪೊರ್ಲುಡು ಮಲ್ತೇರು. ಎಲ್ಯ ಇತ್ತುಂಡು ಅಪಗ ಅಂತ ಬಾರಿ ಕಮ್ಮಿ ಇತ್ತುಂಡು, ಜನಸಂಖ್ಯೆ ಬರ ಬಾರಿ ಕಮ್ಮಿ ಬರೊಂದಿತ್ತೆರ್. ಇತ್ತೆ ಊರು ಇದೀಗ ಫೀಲ್ಡ್ ಪೋದು ಒಂಜಿ ಎಡ್ಡೆ ಕಲೆಕ್ಷನ್ ಮಲ್ತುದು ಇತ್ತೆ ಈತ್ ಪೊರ್ಲುಡು ಒಂಜಿ ನೇಮ ಮಲ್ತೊಂದುಲ್ಲೆರ್. ಎಂಕ್ಲೆ ಮಾತ ಬಾರಿ ಖುಷಿ ಈ ವಿಷಯ. ಅಂಚ ಅಂಚನೆ ನನ ದುಂಬುಗುಲ ಉಂದು ಈ ಕಾರ್ಯ ಯಶಸ್ವಿ ಆವೊಡು ಪಂಡುದು ಎಂಕಲ ಕೇನೊಂದುಲ್ಲ. ಎನ್ನ ಪುದರ್ ಕೇಶವ ಎಂ ಮರುವಂತಿಲ.
ನೇಮ ಸ್ಟಾರ್ಟ್ ಆತು ರಡ್ಡ್ ವರ್ಷ ಆಯ್ತು. ಆದಿಮುಖ ಬ್ರಹ್ಮದೇವ ರಡ್ಡ್ ವರ್ಷ ಸ್ಟಾರ್ಟಿಂಗ್ ಲಾಸ್ಟ್ ಇಯರ್ಲ ಈ ಇಯರ್ಲ ನೇಮ ಗಾವನೊಂದು ಶೋಕ ಬಾರಿ ಶೋಕ ಅರೇಂಜ್ಮೆಂಟ್ ಮನ್ಪೇರು ಮುಲ್ಲು ಜನಕುಲು. ತೊಂದರೆ ಇಜ್ಜಿ, ಬಾರಿ ಶೋಕದ ನೇಮದ ಕಾರ್ಯಕ್ರಮ ಆವೊಂದುಂಡು. ಇತ್ತೆ ಕೊರಗ ಜನ ಆವೊಂದುಂಡು ಮಧ್ಯಾಹ್ನ ಗೊತ್ತಾನಾಗ ಶೋಕದ ಅರೇಂಜ್ಮೆಂಟ್ ಮನ್ಪೇರು.
ಸಾಧಾರಣ ಒಂಜಿ ರಡ್ಡ್ ವರ್ಷೊಡ್ದುಕ ನೇಮ ಶುರು ಆತುಂಡು. ದಾದ ಈತಿನ ಟೆಂಕಲ ಬಾಕಿದ ಕ್ಷೇತ್ರದ ಬಗ್ಗೆ ಇಡತ್ ಈ ಪಾಂಜೋಡಿ ಪನ್ಪುನಂಚಿನ ಕ್ಷೇತ್ರಡು ಹಿರಿಯಾಕಲ್ನ ಕಟ್ಲೆಗ್ ಒಂಜಿ ಚ್ಯುತಿ ಬರಂದ್ ಲೆಕ್ಕ, ಬೊಕ್ಕ ಹಿರಿಯಾಕಲ್ನ ಒಂಜಿ ಸಂಪ್ರದಾಯಗ್ ಧಕ್ಕೆ ಬರಂದ್ ಲೆಕ್ಕ, ದೈವ ಆರಾಧನೆದ ಮೂಲಗ್ ಧಕ್ಕೆ ಬರಂದ್ ಲೆಕ್ಕ ಮುಲ್ಪ ಸಂಪ್ರದಾಯಬದ್ಧವಾದ ಹರಿಕೆ ಅಥವಾ ಪ್ರಾರ್ಥನೆ ಅವು ಪೂರ ನಡಪವೊಂದುಲ್ಲ. ಯುವ ಪೀಳಿಗೆದ ಬಗ್ಗೆ ನಿಕುಲು ಕೇನ್ ಹಿಡ್ದಾರ, ಒಂಜಿ ಮಾಧ್ಯಮದಕ್ಲು ಕೇನ್ ಹಿಡ್ದಾರ. ಯಾನ್ ಪನ್ಪುನದ ಅಂಡ ಯಾನ್ಲ ಒಂಜಿ ಯುವ ಪೀಳಿಗೆ ಆತೆ ಯಾನ್ ಬೊಳೆಯಿನ. ಅಪಗ ನಮ್ಮ ಒಂಜಿ ದೈವಾರಾಧನೆದ ಕಲ ಕಲತ್ತ ವಿಚಾರೋಡು ಬನ್ನಗ ಇನಿ ದೈವನು ಚಿತ್ರೀಕರಣ ಮನ್ಪೆರ ಬಳ್ಳಿಂದ್ ಎಂಕಲ್ನ ಒಂಜಿ ಆ, ನಂಬಿಕೆ ನಂಬಿಕೆ ಹಿಡ್ದಿಲ್ಲ. ಅವೆಟ್ಟು ಒಂಜಿ ಸಂಪ್ರದಾಯ ಎಲ್ಲ ಉಂಡು. ದೈವನು ದೈವಾತೆ ತೂವೊಡು, ಅವು ಮನರಂಜನಾತ್ಮಕವಾದ ಉಪ್ಪುನಂಚಿನ ಒಂಜಿ ಆ ಸಂಪ್ರದಾಯ ಅತ್. ಅವೆಕ್ ಆಯ್ನಾತ್ ಯುವ ಪೀಳಿಗೆ ಅವೇನು ಮನರಂಜನಾತ್ಮಕವಾ ದೃಷ್ಟಿಡ್ ತೂವಂದೆ ನಮ್ಮ ಒಂಜಿ ಪರಂಪರೆ, ನಮ್ಮ ಒಂಜಿ ಯುವ ಪೀಳಿಗೆಗೆ ನನದುಂಬುಗು ಒಂಜಿ ಜಾಗೃತಿ ಕೊರ್ಪುನ, ಸಂಸ್ಕಾರ ಕೊರ್ಪುನ ವಿಚಾರ ಆಯ್ನ ಹಿಡ್ದಾರ ಅವೇನು ಒಂಜಿ ಭಕ್ತಿ ಗೌರವಡು ತೂಪುನವು ಎಡ್ಡೆ ಅಂದ್ ಎಡ್ಡೆ ಬೆಳವಣಿಗೆ ಅಂದ್ ಯಾನ್ ನನ್ನ ಅಭಿಪ್ರಾಯ.